ಕೆಎಸ್‌ಆರ್‌ಟಿಸಿ ನಿಗಮಗಳ ಎಸ್‌ಸಿ ಎಸ್‌ಟಿ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿಯನ್ನ ಆನೇಕಲ್ ತಾಲೂಕಿನ ಚಿಕ್ಕ ನಾಗಮಂಗಲದ ಸಮೀಪ ಬಿಎಂಟಿಸಿ ಮೂವತ್ತೆಂಟನೇ ಘಟಕದಲ್ಲಿ ಆಯೋಜಿಸಲಾಗಿತ್ತು. ಅಂಬೇಡ್ಕರ್ ದಿನಾಚರಣೆ ಕಾರ್ಯಕ್ರಮದ ಪ್ರಯುಕ್ತ ಕೆಎಸ್‌ಆರ್‌ಟಿಸಿಯಲ್ಲಿ ಸೇವೆ ಸಲ್ಲಿಸಿ ನಿವೃತ್ತರಾದ ಸಿಬ್ಬಂದಿ ಮತ್ತು ಇಲಾಖೆಯಲ್ಲಿ ಉತ್ತಮ ಸೇವೆ ಸಲ್ಲಿಸಿದವರನ್ನ ಸನ್ಮಾನಿಸಲಾಯಿತು. ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸುವ ಮೂಲಕ ಕಾರ್ಯಕ್ರಮವನ್ನ ಉದ್ಘಾಟಿಸಲಾಯಿತು. ಕೆಎಸ್‌ಆರ್‌ಟಿಸಿ ನಿಗಮಗಳ ಎಸ್‌ಸಿ ಎಸ್‌ಟಿ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಗೌರವ ಅಧ್ಯಕ್ಷ ಎಂ ಲಘುಮಯ್ಯ ಮಾತನಾಡಿ, ಕೆಎಸ್‌ಆರ್‌ಟಿಸಿ ಸಂಸ್ಥೆಯು ಮತ್ತು ಸಂಘಟನೆಗಳು ಅವಿನಾಭಾವ ಸಂಬಂಧವನ್ನ ಹೊಂದಿದೆ. ಸಾರಿಗೆ ಸೇವೆಯನ್ನ ನಿಗದಿತ ಅವಧಿಯಲ್ಲಿ ದೊರೆಯುವ ನಿಟ್ಟಿನಲ್ಲಿ ಕೆಎಸ್‌ಆರ್‌ಟಿಸಿ ಸಿಬ್ಬಂದಿಯ ಪಾತ್ರ ಪ್ರಮುಖವಾಗಿರುತ್ತದೆ ಎಂದು ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಆದೂರು ಪ್ರಕಾಶ್, ಸಂಘದ ಗೌರವಾಧ್ಯಕ್ಷ ಕೆವಿ ಶಿವಕುಮಾರ್, ಪ್ರಧಾನ ಕಾರ್ಯದರ್ಶಿ ಬ್ಯಾಟರಾಜ್, ಖಜಾಂಚಿ ಪ್ರೇಮನಾಥ್, ಕಾರ್ಯಾಧ್ಯಕ್ಷ ಡಿ ಪ್ರಸಾದ್, ರಾಜ್ಯ ಮಹಿಳಾ ಘಟಕದ ಅಧ್ಯಕ್ಷೆ ಸುಲೋಚನಾ ದೇವಿ, ಬಿಎಂಟಿಸಿ ಪ್ರಧಾನ ಕಾರ್ಯದರ್ಶಿ ಯೋಗಾನಂದ್, ಬಿಎಂಟಿಸಿಯ ಡಿಟಿಒಗಳಾದ ಆನಂದ್ ಕುಮಾರ್, ಬಿಎಂಟಿಸಿ ಘಟಕದ ಮೂವತ್ತೆಂಟರ ವ್ಯವಸ್ಥಾಪಕಿ ಸರಸ್ವತಿ, ಸಿಬ್ಬಂದಿಗಳಾದ ಅಮೃತ, ಸಾಗರ್, ನಾಗಾರ್ಜುನ ಇದ್ದರು.
ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷಿಸು, ಜಯದ ಹಾದಿಯಲ್ಲಿ ಎಂದು ನಮ್ಮ ನೀನು ನಡೆಸು.
ಕರರ ಜೀವನ ಕಥೆಯ ಭಾರತೀಯರೇ ನೀವು ಕೇಳಿ, ವಿಶ್ವಮಾದ ಜನತೆಗೆ ದಾರಿಯೂ ನೀಡಿದ ಅಂಬೇಡ್ಕರ್.
ಎಲ್ಲ ಘಟಕಗಳಲ್ಲೂ ಸುಲೋಚನಾ ಮೇಡಮ್ ರವರಂತವರು ಒಂದು ಹೆಣ್ಣು ಮಗಳು ಎಲ್ಲ ಘಟಕಗಳಲ್ಲೂ ಇರಬೇಕು ಅಂತೇಳಿ ನಾನಾದ್ರೂ ಬಯಸ್ತೇನೆ. ಜೋರ ಚಪ್ಪಾಳೆ ಹೊಡಿಬೇಕು ನೀವೆಲ್ಲ. ಯಾಕೆಂತಂದ್ರೆ ಒಂದು ಕ್ರಿಯಾಶೀಲವಾಗಿ ಲವಲವಿಕೆಯಿಂದ ಆ ಘಟಕಗಳಲ್ಲಿ ಅನೇಕ ಕಷ್ಟ ಕಾರ್ಪಣ್ಯಗಳನ್ನ ಎತ್ತಿ ಹಿಡಿದು ಇಂಥ ಮಹಾನ್ ನಾಯಕರ ಜಯಂತಿಗಳನ್ನ ಮಾಡ್ತಾ ಬರ್ತಿರ್ತಕ್ಕಂಥ ಸುಲೋಚನಾ ಮೇಡಮ್ ರವರಿಗೆ ನಾನು ಕೃತಜ್ಞತೆಗಳನ್ನ ಅರ್ಪಿಸ್ತೇನೆ. ಎರಡನೇದಾಗಿ ನೂರ ಮೂವತ್ನಾಲ್ಕನೇ ಜನ್ಮ ದಿನಾಚರಣೆ, ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜನ್ಮ ದಿನಾಚರಣೆ ಏಪ್ರಿಲ್ ಮುಗಿದೋಗ್ತದೆ. ಇವತ್ತು ನವೆಂಬರು, ಹೆಂಗೆ ಆಚರಣೆ ಮಾಡ್ತಕ್ಕಂಥದ್ದು ಅಂತ ಸಂದರ್ಭ ಬಂದಾಗ ನಿಮ್ಗೆ ಗೊತ್ತಿರ್ಲಿ, ವಿಶ್ವ ನಾಯಕರು ಅಥವಾ ಮಹಾನ್ ನಾಯಕರ ಜಯಂತಿಗಳನ್ನ ವರ್ಷದಲ್ಲಿ ಯಾವ ದಿನವನ್ನಾದ್ರೂ ಆಚರಣೆ ಮಾಡ್ಬೋದು. ಅದಕ್ಕೆ ಇವತ್ತು ಇದು ವಿಶೇಷತೆ ಅನಿಸ್ತದೆ. ನೂರ ಮೂವತ್ನಾಲ್ಕನೇ ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳನ್ನು ಕೂಡ ನಾವು ಹೇಳ್ಬೇಕಾಗಿದೆ. ನಮಗೆ ಅಂಬೇಡ್ಕರ್ ಅವರು ಎಷ್ಟು ಮುಖ್ಯ ಅಂತಂದ್ರೆ, ಯಾವ ಜನಕ್ಕೆ ಧ್ವನಿ ಇಲ್ವೋ, ಯಾವ ಜನಕ್ಕೆ ಒಂದು ಭರವಸೆ ಇರ್ಲ್ವೋ ಅಂತ ಜನಕ್ಕೆ ಆಸರೆ ಆಗೋದ್ರ ಜೊತೆಗೆ ಇಡೀ ಭಾರತದ ಎಲ್ಲ ಜಾತಿ ಜನಾಂಗಗಳಿಗೂ ಕೂಡ ಸಮಾನವಾದ ಹಕ್ಕನ್ನ ಕೊಟ್ಟು ಅವರು ಈ ದೇಶಕ್ಕೆ ದಾರಿದೀಪ ಆದ್ರಲ್ಲ, ಅದಕ್ಕೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಹಳ ಮುಖ್ಯ ಆಗ್ತಾರೆ. ಬಂಧುಗಳೇ, ಅಂಬೇಡ್ಕರ್ ಅಂತಂದ್ರೆ ನಿಮ್ಗೆ ಗೊತ್ತಿರ್ಲಿ, ಮೂವತ್ತ ಎರಡು ಪದವಿಗಳಿಗಿಂತ ಹೆಚ್ಚು ಪಡ್ಕೊಂಡಿದ್ದಾರೆ. B A, M A, L L B, bar at law, M S C, ಎಷ್ಟು ಅಂತಂದ್ರೆ ಬ್ಯಾರಿಸ್ಟರ್, ಈ ರೀತಿ M A in sociology, M S C in sociology, M A in economic, M A in political science, M A M S C in political science, M A in anthropology, psychology. ಎಷ್ಟು ಅಂತಂದ್ರೆ ಒಂದು ಒಂದು ಎರಡು ನಿಮಿಷಗಳ ಕಾಲ ಬರೀ ಅವರ ಪದವಿಗಳನ್ನ ಹೇಳ್ಕೊಂಡು ಹೋಗ್ಬೇಕಾಗಿದೆ. ಅಂತ ಮಹಾನ್ ನಾಯಕ ಭಾರತ ದೇಶದಲ್ಲಿ ಹುಟ್ಟಿ ಈ ಭಾರತವನ್ನ, ಈ ಭಾರತದ ಹೆಸರನ್ನ ವಿಶ್ವ ಮಟ್ಟಕ್ಕೆ ತೆಗೆದುಕೊಂಡು ಹೋದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವರ್ಷ ಒಂಬತ್ತು ಕಾಲ ನಾವಿವತ್ತು ಅವರನ್ನ ಸ್ಮರಣೆ ಮಾಡ್ಕೊಳ್ಳೋದ್ರಲ್ಲಿ ತಪ್ಪೇನೂ ಇಲ್ಲ.
ಇವತ್ತು ಬಹಳ ಮುಖ್ಯವಾಗಿ ಹೆಣ್ಣು ಮಕ್ಕಳು ಅವರನ್ನ ನೆನ್ಸ್ಕೋಬೇಕು. ಇವತ್ತು ಉದ್ಯೋಗದಲ್ಲಿ ಮೀಸಲಾತಿ, ಆಸ್ತಿ ಹಕ್ಕಲ್ಲಿ ಮೀಸಲಾತಿ, ಗಂಡ ಮತ್ತು ಅಪ್ಪ. ಇವತ್ತು ನಿಮ್ಮ ಉದ್ಯೋಗದಲ್ಲಿ ಆ, ಇದು ಏನು ರಜೆಗಳು ಬರ್ತವೆ, ನಿಮಗೆ ರಜೆಗಳು ಕೊಡ್ಬೇಕು ಅಂತೇಳಿ ಆವತ್ತಿನ ಕಾಲಕ್ಕೆ ಹೆಣ್ಣು ಮಕ್ಕಳ ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೊಂಡು ರಜೆಗಳು ಕೊಡಿಸ್ತಂತಂದ್ರೆ ಎಷ್ಟು ದೂರದೃಷ್ಟಿ ಇತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಅಂತೇಳಿ ನಾವು ನಾವು ಅದ್ರ ಅರ್ಥ ಮಾಡ್ಕೋಬೇಕಾಗಿ. ಅಂಬೇಡ್ಕರ್ ಅವರು ಎಷ್ಟು ದೂರದೃಷ್ಟಿ ಇಟ್ಕೊಂಡಿದ್ರು ಅಂತಂದ್ರೆ, ಅಮೆರಿಕದ ಸಂವಿಧಾನ ತಜ್ಞರು ಅವರು ಆ ಸಂವಿಧಾನಕ್ಕೆ ಕೊನೆಯ ಅಂತಿಮವಾಗಿ ಮುದ್ರೆಯನ್ನೇ ಒತ್ತಬೇಕು, ಅವರು ಅಂಕಿತವನ್ನು ಹಾಕ್ಬೇಕು ಅಂತಂದ್ರೆ ಚಿನ್ನದ ಪೆನ್ನನ್ನು ತೆಗೆದುಕೊಳ್ತಾರೆ. ಚಿನ್ನದ ಪೆನ್ನನ್ನು ತೆಗೆದುಕೊಂಡು ಅದಕ್ಕೆ ಸಿಗ್ನೇಚರ್ ಹಾಕಿ ಅದಕ್ಕೆ ಅಪ್ರೂವಲ್ ಮಾಡ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಸಂವಿಧಾನ ಬರೆದ ಸಂದರ್ಭದಲ್ಲಿ ಪತ್ರಕರ್ತರು ಕೇಳ್ತಾರೆ, ಅಂಬೇಡ್ಕರ್ ಅವರೇ, ಅಮೆರಿಕದಲ್ಲಿ ಈ ರೀತಿ ಘಟನೆ ಆಗಿತ್ತು, ನೀವು ಕೂಡ ಚಿನ್ನದ ಪೆನ್ನನ್ನ ನೀವು ತೆಗೆದುಕೊಂಡು ಅಪ್ರೂವಲ್ ಅಂದ್ರೆ ಸಿಗ್ನೇಚರ್ ಹಾಕ್ತೀರ ಅಂತ ಕೇಳಿದಾಗ ಹೇಳ್ತಾರೆ ಬಾಬಾ ಸಾಹೇಬ್, ಅದ ಅದರ ಅಗತ್ಯತೆ ಇಲ್ಲ. ಯಾಕೆ ಅಗತ್ಯತೆ ಇಲ್ಲ ಅಂತಂದ್ರೆ, ಅಂತ ಸಾವಿರಾರು ಪೆನ್ಗಳನ್ನ ಕೊಂಡುಕೊಳ್ಳುವಂತ ಶಕ್ತಿಯನ್ನ ಈ ಸಂವಿಧಾನದಲ್ಲಿ ತುಂಬಿದ್ದೀನಿ, ಅದಕ್ಕೆ ಚಿನ್ನದ ಪೆನ್ ಅಗತ್ಯ ಇಲ್ಲ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ. ಹೊಡಿಬೇಕಲ್ಲ ಚಪ್ಪಾಳೆ.
ಯಾವಾಗಲೂ ಟಿಕೆಟ್ ಕೊಡುವಂಥದ್ದು, ಗಾಡಿ ಓಡಿಸ್ತಕ್ಕಂಥದ್ದು, ಮತ್ತೆ ಮೆಕ್ಯಾನಿಕ್ಸ್ ಕೆಲಸ ಮಾಡಿಸ್ತಕ್ಕಂಥದ್ದು, ಒತ್ತಡಗಳ ಜ ಒತ್ತಡಗಳ ಮಧ್ಯದಲ್ಲಿ ಈ ಒಂದು ಅರ್ಧ ಗಂಟೆ ಒಂದು ಗಂಟೆಯನ್ನ ನೀವು ಸಂತೋಷದಿಂದ ಕಾಲ ಕಳೀತಿರಲ್ಲ, ಇದು ಮಾನವನ ಸಂಪನ್ಮೂಲ, ಮಾನವ ಸಂಪನ್ಮೂಲದ್ದಿದು. ಈ ಒಂದು ಅರ್ಧ ಗಂಟೆ ರಿಲ್ಯಾಕ್ಸ್, ಅದು ಎಂಥ ಬಾಬಾ ಸಾಹೇಬರ ಅಂಬೇಡ್ಕರ್ ಅವರ ಹೆಸರನ್ನ ಹೇಳಿ ಅವರ ಜಯಂತಿಯನ್ನ ಮಾಡ್ತಾ ಇರ್ತಕ್ಕಂಥ ಈ ಒಂದು ಅರ್ಧ ಗಂಟೆ ಒಂದು ಗಂಟೆಯಲ್ಲಿ ನೀವು ಪಡುವಂಥ ಖುಷಿ ಅದು ಬಹಳ ಯಶಸ್ಸು ತರುತ್ತೆ ಅಂತ ಆದರೂ ನಾನು ಭಾವಿಸ್ತೀನಿ. ಕಾರಣ ಯಾಕಂದ್ರೆ ಅಂಬೇಡ್ಕರ್ ಅವರು ಕೊಟ್ಟಂಥ ಚಿಂತನೆಗಳನ್ನ, ಅಂಬೇಡ್ಕರ್ ಕೊಟ್ಟಂಥ ಸಿದ್ಧಾಂತಗಳನ್ನ, ಅಂಬೇಡ್ಕರ್ ಕೊಟ್ಟಂಥ ಮೀಸಲಾತಿಗಳ ಋಣದಲ್ಲಿ ಬಿದ್ದಿದ್ದೀವಿ ನಾವೆಲ್ಲ. ಯಾಕೆ ಎಲ್ಲ ನಮ್ಮ ಕಾರ್ಮಿಕರು ಅರ್ಥ ಮಾಡ್ಕೊಳ್ಳಲ್ಲ? ಹೆಣ್ಣು ಮಕ್ಕಳಿಗೆ ಪೂನಾ ಒಡಂಬಡಿಕೆ ನಂತರ ನಿರಂತರವಾಗಿ ಶೋಷಣೆಗೆ ಒಳಗಾಗ್ತಾ ಇದ್ದರು ಹೆಣ್ಮಕ್ಳು. ಓದಕ್ ಬಿಡ್ತಾ ಇರ್ಲಿಲ್ಲ ಹೆಣ್ಮಕ್ಳನ್ನ. ಎಂಟು ಗಂಟೆ ಡ್ಯೂಟಿ ಮಾಡಿದ್ರೆ ನೀವು ಈಗಿನ ಹತ್ತು ನಿಮಿಷ ಮುಂಚಿತವಾಗಿ ಹೋಗಿರ್ತೀರಿ ಈಗಿನ ಕಾಲದಲ್ಲಿ. ಆವತ್ತಿನ ಕಾಲದಲ್ಲಿ ಹೆಣ್ಮಕ್ಳಿಗೆ ಹದಿನಾರು ಗಂಟೆ ದುಡಿಸ್ಕೋತಾ ಇದ್ರು, ಹದಿನಾರು ಗಂಟೆ ದುಡಿಬೇಕಾಗಿತ್ತು. ಅಂಥ ಕಾಲಘಟ್ಟದಲ್ಲಿ ಅಂಬೇಡ್ಕರ್ ಅವರು ಮೊಕ್ಕ ಮೊಟ್ಟ ಮೊದಲನೇದಾಗಿ ಹೆಣ್ಮಕ್ಳಿಗೆ ಬರೀ ಎಂಟು ಗಂಟೆಗಳ ಕಾಲ ಡ್ಯೂಟಿ ಮಾಡುವಂಥ ಒಂದು ಅವಕಾಶಗಳನ್ನು ಒದಗಿಸಿಕೊಟ್ಟಂಥವ್ರು ಅಂಬೇಡ್ಕರ್ ಅವರು. ಯಾಕೆ ಅದನ್ನು ನಾವೆಲ್ಲ ನೆನ್ಕೊಳ್ಳಲ್ಲ?
ಇವತ್ತು ನಿಮ್ಮ ಮುಂದೆ ನೀವಿಲ್ಲಿ ಕುಳಿತಿರ್ತಕ್ಕಂಥವ್ರು ಸಾಮಾನ್ಯದವರು ಅಂತ ನೀವು ತಿಳ್ಕೊಬೇಡ್ರಿ, ದಯಮಾಡಿ ನಿಮಗೆ ಆ ಖಿನ್ನತೆ ಬರಬಾರ್ದು. ನಿಮ್ಮಷ್ಟೇ ನಾವು, ನಮ್ಮಷ್ಟೇ ನೀವು. ಇಲ್ಲಿ ಕುಳಿತಿರೋರು ಸ್ವಲ್ಪ ಅಧಿಕಾರದಲ್ಲಿದ್ದಾರೆ, ಅವ್ರು ಸ್ವಲ್ಪ ಮೇಲ್ಗಡೆ ಕುಳಿತವ್ರೆ. ಅದಕ್ಕಿಂತ ಹೆಚ್ಚಾಗಿ ದುಡಿಮೆ ಮಾಡಿ ಈ ಸಂಸ್ಥೆಯನ್ನು ಕಟ್ಟಿಕ್ಕ ನಿಮ್ಮ ಪಾತ್ರ ಇದೆ, ನೀವು ಕೆಳಗಡೆ ಇದ್ದೀರಿ, ಅದಕ್ಕೆ ಇದ್ದೀರಿ ನಿಜ, ಅದರಲ್ಲಿ ಎರಡು ಮಾತೇ ಇಲ್ಲ. ನಾನು ನಿಮ್ಮ ಡಿ ಟಿ ಒ ಸಾಹೇಬ್ರ ಹತ್ರ ಮತ್ತು ನಾನು ಡಿ ಎಮ್ ಎ ಸಾಹೇಬ್ರ ಹತ್ರ ಮಾತಾಡ್ತಾ ಇದ್ದೆ, ದಯಮಾಡಿ ಸರ್ ಒಂದು ಅರ್ಧ ಗಂಟೆ ಎಲ್ಲ ನಮ್ಮ ಎಂಪ್ಲಾಯೀಸು ರಿಲ್ಯಾಕ್ಸ್ ಆಗ್ತಾರೆ, ಮಾನವ ಸಂಪನ್ಮೂಲನ ಕ್ರೋಢೀಕರಿಸೋಂಥ ಸಮಯ ಇದು, ಒಂದು ಅರ್ಧ ಗಂಟೆ ರಿಲ್ಯಾಕ್ಸ್ ಆಗಲಿ ಸರ್, ಸೆಕ್ಯೂರಿಟಿ ಅವರಾಗಲಿ ಮೆಕ್ಯಾನಿಕ್ಸ್ ಆಗಲಿ ಯಾರೇ ಆಗಲಿ ದಯಮಾಡಿ ಬರಕ್ಕೆ ಹೇಳಿ ಎಲ್ರಿಗೂ ಅಂತ. ತಕ್ಷಣ ಅವರು ಸ್ಪಂದಿಸಿ ಎಲ್ಲರನ್ನೂ ಬರಕ್ಕೆ ಹೇಳಿದ್ರು. ನಿಮ್ಮ ಡಿಪೋ ಮ್ಯಾನೇಜರ್ ಮೇಡಮ್ಗೆ ಹೇಳಿ, ಏ ಕರ್ಸ್ಕೊಳ್ರಿ ಎಲ್ರನ್ನೂ, ಒಂದು ಅರ್ಧ ಗಂಟೆ ರಿಲ್ಯಾಕ್ಸ್ ಆಗಲಿ, ಅಂಬೇಡ್ಕರ್ ಚಿಂತನೆಗಳನ್ನು ಯಾರಾದರೂ ಒಂದು ನಾಲ್ಕೈದು ಜನ ಕೇಳಿದ್ರೆ ನಮ್ಗೆ ಅದೇ ಸಂತೋಷ ಅಂತ. ಹಾಗಾಗಿ ಇವತ್ತು ಈ ಮೂವತ್ತೆಂಟನೇ ಡಿಪೋನಲ್ಲಿ ಕಾರ್ಯಕ್ರಮ ಮಾಡೋದು ನನಗೆ ಭಾಳ ಡಿ ಎಮ್ ಎ ಅವರಾಗಲಿ ಮತ್ತು ಡಿ ಟಿ ಅವರಾಗಲಿ ಭಾಳ ಅವಿನಾಭಾವ ಸಂಬಂಧ ಇದೆ. ಯಾಕಂದರೆ ನಾನು ಈ ಸಂಸ್ಥೆನಲ್ಲಿ ಮೂವತ್ತೆರಡು ವರ್ಷ ಕೆಲಸ ಮಾಡಿ ಅಧಿಕಾರಿಗಳ ಜೊತೆ ನಾವು ಹೇಗಿರಬೇಕು ಮತ್ತು ನಾವು ಅಧಿಕಾರಿಗಳ ಜೊತೆ ಯಾವ ರೀತಿ ವರ್ತಿಸ್ಬೇಕು, ಅಧಿಕಾರಿಗಳಿಂದ ನಾವು ಕೆಲಸ ಯಾಕೆ ತಗೋಬೇಕು ಅನ್ನೋದನ್ನು ನಾನು ಕಲ್ತ್ಕೊಂಡಿದ್ದೀನಿ. ಹಾಗಾಗಿ ನಾನು ಅವ್ರ ಜೊತೆ ಒಡಂಬಡಿಕೆಯಲ್ಲಿದ್ದೆ. ಎಲ್ಲರಿಗೂ ನಾನು ಚಿರಪರಿಚಿತ. ಲಘುಮಯ್ಯ ಅಂದರೆ ಏನೋ ಒಂದು ಒಂದು ಚಿರಪರಿಚಿತ ಹೆಸರು ಅದು. ಅಂಥ ಹೆಸರನ್ನು ಮೂವತ್ತೆಂಟನೇ ಡಿಪೋನಲ್ಲಿ ಇವತ್ತು ಇಲ್ಲಿ ಕೆಲಸ ಮಾಡ್ತಾ ಇರತಕ್ಕಂಥ ಎಂಪ್ಲಾಯೀಸ್ ಜೊತೆ ನಾವು ಆಚರಣೆ ಮಾಡ್ತಾ ಇದ್ದೀವಲ್ಲ ಅಂಬೇಡ್ಕರ್ ಜಯಂತಿಯನ್ನು, ನನಗಂತೂ ಭಾಳ ಖುಷಿಯಾಗಿದೆ.
ಅಂಬೇಡ್ಕರ್ ಅವರ ನೂರ ಮೂವತ್ತು ನಾಲ್ಕನೇ ಜನ್ಮ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇದಕ್ಕೆ ನಮ್ಮ ಸೀನಿಯರ್ಸ್, ನಮ್ಮ ಲಕ್ಷ್ಮಯ್ಯ ಸರ್, ನಮ್ಮ D T O sir plus ಎಲ್ಲರ ಹೆಸರುಗಳು ಗೊತ್ತಿರೋ ನೋಡಿದ್ರೆ ಅದರ ಹೆಸರುಗಳು ಗೊತ್ತಿಲ್ಲ. ಎಲ್ಲರಿಗೂ ಎಲ್ಲರಿಗೂ welcome. ಆಮೇಲೆ ತುಂಬಾ ಚೆನ್ನಾಗಿ ಫಂಕ್ಷನ್ ನಡೆದಿದೆ. ಒಂದು ವಾರದಿಂದ ಪಾಪ ಲೇಡೀಸ್ ಇಬ್ರು, ಸುನಂದ ಆಮೇಲೆ ಇನ್ನೊಬ್ರು ಸುಲೋಚನಾ ಇಲ್ಲೇ ಇದ್ದುಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಹೆಂಗಾಗತ್ತೋ ಹೆಂಗಾಗುತ್ತೋ ಅಂತ ನೋಡ್ತೀವಿ. ನೋಡಿ, ಅಟ್ಲೀಸ್ಟ್ ಏನಾಗ್ತಿದೆ ಅಂತ ಗೊತ್ತಾಗ್ಲಿಲ್ಲ. ಲಾಸ್ಟಿಗೆ ತುಂಬಾ ಚೆನ್ನಾಗಿ ಫಂಕ್ಷನ್ ಆಗಿದೆ. ಡಿಪೋ ತರ್ಟಿ ಏಟ್ ಎಂಪ್ಲಾಯೀಸ್ ತುಂಬಾ ಚೆನ್ನಾಗಿ ಎಲ್ಲ ಕೋಆಪರೇಟ್ ಮಾಡ್ಕೊಂಡು ನೋಡಿ ಎಷ್ಟು ಚೆನ್ನಾಗಿ ಡಿಪೋ ನಡೆದಿದೆ ಇವತ್ತು. ಎಲ್ಲೋ ಇರೋ ಡಿಪೋನ ಹೈಲೈಟ್ಸ್ ಮಾಡಿ ತೋರಿಸೋದಕ್ಕೆ ಎಲ್ಲರಿಗೂ ಎಲ್ಲರಿಗೂ ಇವತ್ತು ಒಂದು ತುಂಬಾ thanks ಅಂತ ಹೇಳ್ತಾ ಇದ್ದೀನಿ. ಓಕೆನಾ? ಓಕೆ, ಎಲ್ಲರಿಗೂ ನಮಸ್ಕಾರ.
ಬಿ ಎಂ ಟಿ ಸಿ ವಲಯದಿಂದ ಮೂವತ್ತೆಂಟನೇ ದಿನ ಘಟಕದಲ್ಲಿ ಈ ದಿನ ಏನು ಒಂದು ಈ ಅಂಬೇಡ್ಕರ್ ಜಯಂತಿಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಸಾವಿರಾರು ಸಂಖ್ಯೆಯಲ್ಲಿ ಬಂದು ಇಲ್ಲಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದಂಥ ಎಲ್ಲ ಕಾರ್ಮಿಕರಿಗೂ ನಾನು ಮೊಟ್ಟ ಮೊದಲನೇದಾಗಿ ಭೀಮವಂದನೆಗಳನ್ನು ಸಲ್ಲಿಸ್ತೀನಿ. ಬಂಧುಗಳೇ, ಅಂಬೇಡ್ಕರ್ ಅವರ ಸಿದ್ಧಾಂತಗಳು, ಅಂಬೇಡ್ಕರ್ ಅವರ ಚಿಂತನೆಗಳು, ಅಂಬೇಡ್ಕರ್ ಅವರ ತತ್ವಗಳು ಎಂದಿಗೂ ಸಹ ಜೀವಂತವಾಗಿರ್ತವೆ ಅನ್ನೋದಕ್ಕೆ ಇದು ಸಾಕ್ಷಿ ಆಗಿದೆ. ಹಾಗಾಗಿ ಈ ಮೂವತ್ತೆಂಟನೇ ಡಿಪೋನಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೀವಿ ಬಿ ಎಮ್ ಟಿ ಸಿ ವಲಯದಿಂದ. ಹಾಗೆಯೇ ಇದೇ ತಿಂಗಳು ಅಂಬೇಡ್ಕರ್ ಅವರ ಸಂವಿಧಾನ ಸಮರ್ಪಣಾ ದಿನಾಚರಣೆಯ ಅಂಗವಾಗಿ ನವೆಂಬರ್ ಇಪ್ಪತ್ತಾರನೇ ತಾರೀಕು ಗುಲ್ಬರ್ಗ ವಲಯದಲ್ಲಿ ರಾಜ್ಯ ಮಟ್ಟದ ಅಂಬೇಡ್ಕರ್ ಜಯಂತಿಯನ್ನು ಮತ್ತು ಸಮರ್ಪಣಾ ಸಂವಿಧಾನ ಸಮರ್ಪಣಾ ದಿನವನ್ನು ಹಾಗೆ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಇದಕ್ಕೆ ಗುಲ್ಬರ್ಗ ವಿಭಾಗದ ಎಲ್ಲ ಘಟಕಗಳು ಮತ್ತು ಎಲ್ಲ ವಲಯಗಳು ಸಹಕಾರ ನೀಡಿ ಭಾಳ ಉತ್ತಮವಾದಂಥ ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. ತಾವೆಲ್ಲರೂ ಸಹ ಈ ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟು ಎಲ್ಲರೂ ಅಲ್ಲಿ ಬಂದು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ರಾಜ್ಯ ಸಮಿತಿಯ ಪರವಾಗಿ ಯಮಲಗುಮಯ್ಯ, ರಾಜ್ಯದ ಗೌರವಾಧ್ಯಕ್ಷ ಆದ ನಾನು ಈ ಕಾರ್ಯಕ್ರಮದ ಮುಖಾಂತರ ತಮ್ಮೆಲ್ಲರಿಗೂ ಕರೆ ನೀಡ್ತಾ ಇದ್ದೀನಿ. ದಯಮಾಡಿ ಎಲ್ಲ ಅಂಬೇಡ್ಕರ್ ಋಣದಲ್ಲಿರ್ತಕ್ಕಂಥ ಅಂಬೇಡ್ಕರ್ ಬಂಧುಗಳು ಈ ಕಾರ್ಯಕ್ರಮಕ್ಕೆ ಇಪ್ಪತ್ತಾರು ನವೆಂಬರ್ ಇಪ್ಪತ್ತಾರನೇ ತಾರೀಕು ಗುಲ್ಬರ್ಗಾ ವಲಯದಲ್ಲಿ ಬಂದು ತಾವೆಲ್ಲ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತ ನಾನು ನಿಮ್ಮೆಲ್ಲರ ಪರವಾಗಿ ನಾನು ಕೇಳ್ಕೊಳ್ತೇನೆ. ದಯಮಾಡಿ ಬನ್ನಿ.
ಎಲ್ರಿಗೂ ನಮಸ್ಕಾರ. ಈ ದಿನ ಏನು ಚಿಕ್ಕನಾಗಮಂಗಲ ಘಟಕದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯನ್ನು ಆಚರಿಸಿದ್ವಿ. ಈ ಕಾರ್ಯಕ್ರಮಕ್ಕೆ ಪೂರಕವಾಗಿ ನಮ್ಮ ವಿಭಾಗದ ಅಧಿಕಾರಿಗಳು ಏನು ಆನಂದ್ ಸಾರ್ ಇರ್ಬೋದು, ಮಂಜುನಾಥ್ ನಾಯ್ಕ್ ಸಾರ್ ಇರ್ಬೋದು, ಮತ್ತು ನಮ್ಮ ಸರಸ್ವತಿ ಮೇಡಮ್ ಘಟಕ ವ್ಯವಸ್ಥಾಪಕರು ಅವರು ಹದಿನೈದು ದಿನಗಳಿಂದ ಸತತವಾಗಿ ನಮ್ಮ ಜೊತೆ ನಿಂತ್ಕೊಂಡು ಕಾರ್ಯಕ್ರಮ ರೂಪುರೇಷೆಗಳನ್ನ ನಮ್ಮ ಜೊತೆ ಅಚ್ಚುಕಟ್ಟಾಗಿ ನಿರ್ವಹಿಸೋದಕ್ಕೆ ಸಹಕಾರ ನೀಡಿದ್ದಾರೆ. ಮತ್ತು ಘಟಕದಲ್ಲಿ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲು ಕಾರಣಕರ್ತರಾಗಿ, ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನೆರವೇರಲು ಕಾರಣಕರ್ತರಾದಂಥ ಶ್ರೀಮತಿ ಅಮೃತ ಮತ್ತು ಸಾಗರ್ ಮತ್ತು ನಮ್ಮ Nagarjuna B M T C ಪದಾಧಿಕಾರಿಗಳು ಇವರೆಲ್ಲರೂ ಸಹ ಕಾರಣಕರ್ತರಾಗಿದ್ದಾರೆ.
ನೀವು ಅನೇಕ ಇರ್ತೀರಾ?
ಈ ಒಂದು ಯಶಸ್ಸಿಗೆ ಅವರೆಲ್ಲರೂ ನಿಜಕ್ಕೂ ಅಭಿನಂದನೆ ತಿಳಿಸಬೇಕು.
ಹಾಂ ಸರಿ, ಬನ್ರಿ. ನಾನು ಇಲ್ಲ ಸರಿ, ಕಾವೇರಿ ಭವನ ಕಡೆ ಇನ್ನೊಂದು ಅವರ್ ಬಿಟ್ಟು ಸಿಕ್ಬಿಡುತ್ತೆ, ಮಾತಾಡೋಣ.
ಅವರೆಲ್ಲರಿಗೂ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ತಿಳಿಸ್ತಾ, ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯುವುದಕ್ಕೆ ಕಾರಣಕರ್ತರಾದಂಥ ಮಾಧ್ಯಮ ಮಿತ್ರರಿಗೂ ಸಹ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳ್ತಾ ಇದ್ದೇನೆ. ನಮ್ಮ ಜೊತೆಗೆ ಆದೂರು ಪ್ರಕಾಶ್ ಸರ್ ಅವರಿದ್ದಾರೆ. ಅವರು ಸಹ ಈ ಒಂದು ಬೈಟಿನ ಮುಖಾಂತರ ನಮಗೊಂದು ಸಂದೇಶನ ನೀಡಬೇಕಂತ ಈ ಸಂದರ್ಭದಲ್ಲಿ ಅವ್ರನ್ನ ಮನವಿ ಮಾಡ್ಕೊಳ್ತಾ ಇದ್ದೇನೆ ಸರ್.
ಬಹಳ ಖುಷಿ ಆಗ್ತದೆ ಇವತ್ತು ಚಿಕ್ಕನಾಗಮಂಗಲ ಡಿಪೋನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯನ್ನು ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಸಂತೋಷಕರವಾಗಿರ್ತಕ್ಕಂಥ ವಿಚಾರ.
ನಿಂತ್ಕೊಳ್ಳೋ ಹಂಗೆ.
ಬಹಳ ಮುಖ್ಯವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾಯಿದ್ರು, ಸಾಮಾನ್ಯ ಜನಕ್ಕಿಂತ ಯಾರು ನೌಕರರಿದ್ದಾರೆ ಅವರು ಸಮಾಜದ ಋಣವನ್ನು ತೀರಿಸಬೇಕು. ಅಥವಾ ನಾವು ಏನು ಕೊಟ್ಟಿದ್ದೀವಿ, ಬಾಬಾ ನಾ ನಾನೇನು ಕೊಟ್ಟಿದ್ದೀನಿ, ನಾನು ಏನು ಸವಲತ್ತನ್ನು ಕೊಟ್ಟಿದ್ದೀನಿ, ಅದನ್ನು ಬಹಳ ಮುಖ್ಯವಾಗಿ ನೌಕರರು ಬಳಸ್ಕೊಳ್ತಾರೆ, ಅವರು ಈ ಸಮಾಜದ ಋಣವನ್ನು ತೀರಿಸಬೇಕು ಅಂತೇಳಿ ಬಾಬಾ ಸಾಹೇಬ್ ಹೇಳಿದ್ರಲ್ಲ, ಅದು ಇವತ್ತಿನ ಕೆಲಸ ಆಗಿದೆ. ನಿಜಕ್ಕೂ ಬಹಳ ಖುಷಿ ಆಗ್ತದೆ. ಇವತ್ತು ನವೆಂಬರು, ಬರೀ ಏಪ್ರಿಲಲ್ಲೇ ಅಂಬೇಡ್ಕರ್ ಜಯಂತಿಯನ್ನು ಆಚರಣೆ ಮಾಡ್ತಾ ಮಾಡ್ತಕ್ಕಂಥದ್ದು ವಾಡಿಕೆ. ಆದರೆ ಅದನ್ನು ಮೀರಿ ಏನಪ್ಪ ಅಂತಂದರೆ ಮಹಾನ್ ಪುರುಷರ ಜನ್ಮದಿನಾಚರಣೆಗಳನ್ನು ವರ್ಷ ಒಂಬತ್ತು ಕಾಲ ಆಚರಣೆ ಮಾಡ್ತಕ್ಕಂಥದ್ರಲ್ಲಿ ಯಾವುದೇ ರೀತಿಯಾಗಿರೋ ತಪ್ಪಿಲ್ಲ. ಅವರನ್ನು ತಿಳ್ಕೊಳ್ತಕ್ಕಂಥದ್ದು ಸಮಾಜದ ಕರ್ತವ್ಯ, ಈ ಸಮಾಜಕ್ಕೆ ಬೇಕಾಗಿರ್ತಕ್ಕಂಥ ಅಂಶಗಳವು. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಆಚರಣೆ ಮಾಡಲಿಕ್ಕೆ ಈ ಏನು ಈ ಘಟಕ ತಯಾರಾಗಿರ್ತಕ್ಕಂಥದ್ದು, ಇದಕ್ಕೆ ಬಹಳ ಸೂಕ್ತವಾಗಿ ಸ್ಪಂದಿಸಿರ್ತಕ್ಕಂಥ ಈ ಅಧಿಕಾರಿ ವರ್ಗ, ಇದಕ್ಕೆ ಮುಂದಾಳತ್ವವನ್ನು ವಹಿಸಿರ್ತಕ್ಕಂಥ ಸುಲೋಚನಾ ಮೇಡಮ್ ಮತ್ತು ಅಮೃತ ಮೇಡಮ್ ಅವರಿಗೆ ಕೃತಜ್ಞತೆಗಳು. ಇದು ನಿಜವಾದ ಬಾಬಾ ಸಾಹೇಬರ ಋಣವನ್ನು ತೀರಿಸ್ತಕ್ಕಂಥ ಕೆಲಸ ಆಗಿದೆ. ಇದು ನಿರಂತರವಾಗಿ ನಡಿಬೇಕು. ಬಾಬಾ ಸಾಹೇಬರ ವಿಚಾರಗಳನ್ನು ನಾವೇನು ತಿಳ್ಕೊಳ್ತೀವಿ, ಅದ್ರ ಜೊತೆಗೆ ಅವರು ಬರೆದಿರ್ತಕ್ಕಂಥ ಪುಸ್ತಕಗಳನ್ನು ಕನಿಷ್ಠ ಎರಡು ಮೂರಾದರೂ ನಾವು ಅಭ್ಯಾ ಅಭ್ಯಾಸ ಮಾಡಬೇಕಾಗ್ತದೆ ಆಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ Last Few Days of Baba Saheb Ambedkar ಅಂತಕ್ಕಂಥ ಪುಸ್ತಕ ಇದೆ, ಅದ್ಭುತವಾಗಿರ್ತಕ್ಕಂಥ ಪುಸ್ತಕ. ಅದನ್ನೇನೋ ನೀವು ಓದೋಕೆ ಹೊರಟಾಗ ನಿಮ್ಮ ಕಣ್ಣಲ್ಲಿ ತಾನಾಗೇ ಆ ಇದು ಕಣ್ಣೀರು ಬರ್ತಕ್ಕಂಥ ಸಂದರ್ಭಗಳಿದ್ದಾವೆ. ಅವುಗಳನ್ನ ಓದ್ತಾ ಈ ಸಮಾಜದ ಋಣವನ್ನು ಮತ್ತು ಬಾಬಾ ಸಾಹೇಬರ ಋಣವನ್ನು ತೀರಿಸುವಂಥ ಆಗಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಆಶಿಸ್ತೇನೆ. ಧನ್ಯವಾದಗಳು.